ಜಾನಿಂದ ತಗೊಂಡ್ರೆ ಯಾವ ಲ್ಯಾಂಗ್ವೇಜಸ್ ಸಿನಿಮಾಗೂ ತುಂಬಾ ಗ್ರೇಟ್ ಆಗಿ ಜನ ಏನ್ ಥಿಯೇಟರ್ಗೆ ಬಂದಿಲ್ಲ. ಓ ಟಿ ಟಿ ಡಿಪೆಂಡೆನ್ಸಿ ಜಾಸ್ತಿ ಆಗಿದೆ, ಅದು ಕೂಡ ಸತ್ಯ. ಇಷ್ಟು ನಂಬರ್ ಆಫ್ ಸಿನಿಮಾಸ್ ರಿಲೀಸ್ ಆಗ್ತಿರೋದು ನಮ್ಮ ಇಂಡಸ್ಟ್ರಿನಲ್ಲೇ. Almost like my father Shivanna, ಈಗ Vijay sir like my brother. So Kannada ಚಿತ್ರರಂಗದಲ್ಲಿ ವರ್ಷಕ್ಕೆ ಮಿನಿಮಮ್ ಅಂದ್ರೆ ನೂರಿಂದ ನೂರ ಐವತ್ತು ಜನ ಹೊಸ ಪ್ರೊಡ್ಯೂಸರ್ಸ್ ಬರ್ತಾ ಇದ್ದಾರೆ. ನೂರ ಇಪ್ಪತ್ತು ಸಿನಿಮಾ ಈ ವರ್ಷದಲ್ಲೇ ಹಂಗೆ ಡೌನ್ ಆಗಿದೆ. ನಾನು ಯಾವಾಗ್ಲೂ ನಂಬಿರೋ ಹಾಗೆ ಆ, ನಮ್ಮ ಕನ್ನಡ ಜನತೆ ಒಳ್ಳೆ ಸಿನಿಮಾ ಬಂದಾಗ ಥಿಯೇಟರ್ಗೆ ಬಂದು ಕೈ ಹಿಡ್ದಿದ್ದಾರೆ, ಯಾವತ್ತೂ ಕೂಡ ಕೈ ಬಿಟ್ಟಿಲ್ಲ.
ನಿಮ್ದು ಸ್ಟಾರ್ಟಿಂಗ್ ದ್ಯಾವ್ರೆ ಅಲ್ವಾ? ಸೊ ಅಲ್ಲಿಂದ ಭೀಮದ್ವರೆಗೂ ನಿಮ್ಮ ಜರ್ನಿ ಯಾವ ರೀತಿ ಇತ್ತು? ನಿಮ್ಮ ಜರ್ನಿ ಬಗ್ಗೆ ಹೇಳೋದಾದ್ರೆ.
<laughs> ಒಂದು eight to ten years of journey ಅದು. ಸೊ ಆವತ್ತಿನ ಸಿನಿಮಾಗೆ ಇವತ್ತಿನ ಸಿನಿಮಾಗೆ ತುಂಬ ಡಿಫ್ರೆನ್ಸ್ ಇದೆ. ಅಂದರೆ ತುಂಬ ಜನದ ಸಪೋರ್ಟ್ ಇದೆ. If I have to tell, initially Yogaraj sir, Jayanna Bhoganna ಅವರು, and then of course Jaggesh sir, ಆಮೇಲೆ ಆ, ನನ್ನ ಕ್ಲೋಸ್ ಫ್ರೆಂಡ್ಸ್ ವಸಿಷ್ಠ, ರಘು ಮುಖರ್ಜಿ ಅವರು, ಈ ಥರ. ಆ್ಯಂಡ್ then ನನ್ನ almost like my father Shivanna, ಈಗ Vijay sir like my brother. So ತಂದೆ ಅಣ್ಣ ಇಬ್ಬರು ಇದ್ದಾರೆ ನನಗೆ ಈ ಸಿ ಈ ಜರ್ನಿನಲ್ಲಿ ಸಿಕ್ಕಿರೋ ಅಂಥವ್ರು. ಇವರೆಲ್ಲರದ್ದು ಸಪೋರ್ಟು, ಗೈಡೆನ್ಸು, ಆಮೇಲೆ ಪ್ರತಿಯೊಂದು ಹಂತದಲ್ಲೂ ಕೃಷ್ಣ ಸಾರ್ಥಕ್ಗೆ ಒಳ್ಳೇದಾಗಬೇಕು ಅಂತ ಜೊತೆಲಿ ನಿಂತಂಥವ್ರು ಆ್ಯಂಡ್ ಫ್ಯಾಮಿಲಿ ಎಲ್ಲರ ಸಪೋರ್ಟಿಂದ ಇವತ್ತು ಒಂದು ದೊಡ್ಡ ಸಿನಿಮಾ ಮಾಡೋದಕ್ಕೆ ನಮಗೆ ಒಂದು you know like it's a blessing ಸಿಕ್ಕಿದೆ. ಸೊ ಕಲಿಕೆನೇ ಜಾಸ್ತಿ ಆಗಿರೋದು. ಪ್ರತಿ ಸಿನಿಮಾ ಟು ಸಿನಿಮಾ ಅಪ್ಗ್ರೇಡ್ ಆಗ್ತಾ ಬಂದಿದ್ದೀವಿ. ಆ್ಯಂಡ್ ಅಬೌಟ್ the quality ಇರ್ಬೋದು, ಒಂದು ಒಂದು ಟೆಕ್ನಿಷಿಯನ್ಗೆ ಏನು ಪ್ರೊವೈಡ್ ಮಾಡಬೇಕು ಅನ್ನೋದಿರ್ಬೋದು, ಅವತ್ತಿಂದ ಇವತ್ತವರೆಗೂ ಕಲ್ತ್ಕೊಂಡೇ ಬಂದು ಎವ್ರಿ ಡೇ ನಾವು ಕೂಡ about the technical things update ಆಗ್ತಾ ಬಂದಿದ್ದೀವಿ. ಆ್ಯಂಡ್ ಜನಕ್ಕೆ ಏನು ಬೇಕು ಅದನ್ನು ಕೊಡಬೇಕು ಅನ್ನೋದೇ ಕಲ್ತ್ಕೊಂಬಂದಿದ್ದೀವಿ. ಸೊ ಇದು ಹತ್ತು ವರ್ಷ ಅಲ್ಲ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಆದ್ರೂ ಕೂಡ ಇನ್ನೂ ಕಲಿತಾನೆ ಇರ್ತೀವಿ ಹೊರತು ಕಲ್ತ್ಬಿಟ್ಟಿದ್ದೀವಿ cinema. I don't think that will never happen ಯಾರಿಗೂ, because ಇದು ಈ ಫೀಲ್ಡ್ ಇರೋದೇ ಹೀಗೆ. It's totally ಒಂದು ಮ್ಯಾಜಿಕಲ್ ಫೀಲ್ಡ್, ಯಾರಿಗೂ ಏನು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಬಟ್ ಗ್ರೇಟ್ ಜರ್ನಿ. ಕನ್ನಡ ಚಿತ್ರರಂಗಕ್ಕೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ, because ಒಂದು ಒಂದು ಐಡೆಂಟಿಟಿ ಕೊಟ್ಟಿದೆ. ಇಂಡಸ್ಟ್ರಿ ಇವತ್ತಿನ ದಿನ ತುಂಬ ಕ್ರೈಸಿಸಲ್ಲಿದೆ. But going forward I pray that ನಮ್ಮ ಇಂಡಸ್ಟ್ರಿಗೆ ತುಂಬ ಒಳ್ಳೇದಾಗಬೇಕು. ಹೇಗೆ ಪ್ರೀವಿಯಸ್ ಟು ತ್ರೀ ಇಯರ್ಸ್ ಕೆಳಗಡೆ ಯಾವ ಲೆವೆಲ್ ಆಫ್ ಶೈನಿಂಗಲ್ಲಿತ್ತು, ಅದು ಖಂಡಿತ ಬಂದೇ ಬರುತ್ತೆ ಚಿತ್ರರಂಗಕ್ಕೆ, because we have wonderful directors, stars, writers. ಇವ ರೈಟರ್ಸ್ಗೆ ಕನ್ನಡ ಚಿತ್ರರಂಗದಲ್ಲಿ ಇವತ್ತಿನ ದಿನಕ್ಕೆ ತುಂಬ ಬೆಲೆ ಬರ್ತಾ ಇದೆ. ಸೊ ಅದು ಯಾವತ್ತು ಕೊಡ್ತೀವಿ ಅವತ್ತು ಗೆಲುವು ಕಡೆ ಹೋಗ್ತಾನೆ ಇರ್ತೀವಿ. ಸೊ ಹಾಗಾಗಿ ಇನ್ಮೇಲಿಂದ ಒಳ್ಳೇದಾಗತ್ತೆ ಅಂತ ನಂಬಿದ್ದೀನಿ.
ಸೊ ನಾನು ಇದ್ರ ಬಗ್ಗೆ ಕೇಳಬೇಕು ಅಂತಾನೆ ಮಾಡಿದೆ. ಕೆಲವು ತಿಂಗಳುಗಳ ಹಿಂದೆ ಸೊ ಟ್ಯಾಕೀಸ್ ಮುಚ್ಚುವಂತಹ ಪರಿಸ್ಥಿತಿ ಬಂದಿತ್ತು. ಸೊ ಥಿಯೇಟರ್ಗೆ ಜನ ಬರ್ತಿಲ್ಲ ಅನ್ನುವಂತಹ ಸಮಸ್ಯೆ ಕೂಡ ಇತ್ತು. ಇದ್ರ ಬಗ್ಗೆ ಚರ್ಚೆ ಮಾಡಿದ್ದುಂಟಾ?
ಹೌದು, ಫಿಲಮ್ ಚೇಂಬರ್ ಕಡೆಯಿಂದ ಅಥವಾ ನಾವುಗಳೆಲ್ಲ ಸಿನಿಮಾ ಜನ, ಸಿನಿಮಾ ಸ್ನೇಹಿತರು, ಇಲ್ಲ ಇವಾಗ ವಿಜಯ್ ಸರ್ ಜೊತೆ ಕೂತ ಇದ್ರ ಬಗ್ಗೆ ಎಲ್ಲ ತುಂಬ ಮಾತಾಡಿ, ಯಾಕೆ ಬರ್ತಾ ಇಲ್ಲ ಅನ್ನೋದ್ರ ಬಗ್ಗೆ. ಸೊ ನಾವು ಬರೋದಕ್ಕೆ ಏನು ಮಾಡ್ತಾ ಇದ್ದೀವಿ, ಯಾವ ಥರ ಕಂಟೆಂಟ್ ಕೊಡ್ತಿದ್ದೀವಿ ಅನ್ನೋದನ್ನು ತುಂಬ ಮ್ಯಾಟರ್ ಆಗುತ್ತೆ. And O T T dependency ಜಾಸ್ತಿ ಆಗಿದೆ, ಅದು ಕೂಡ ಸತ್ಯ. ಬಟ್ ಆ ಥರ ನಾವು ಥಿಂಕ್ ಮಾಡೋ ಟೈಮಲ್ಲೇ ಈಗ ಜಾನಿಂದ ತಗೊಂಡ್ರೆ ಯಾವ ಲ್ಯಾಂಗ್ವೇಜಸ್ ಸಿನಿಮಾಗೂ ತುಂಬ ಗ್ರೇಟ್ ಆಗಿ ಜನ ಏನು ಥಿಯೇಟ್ರಿಗೆ ಬಂದಿಲ್ಲ, ಬಟ್ ಕಲ್ಕಿಗೆ ಬಂದರು. ಆ್ಯಂಡ್ ಮಲಯಾಳಂ ಫಿಲಮ್ ಮಂಜುಮಲ್ ಬಾಯ್ಸ್ ಅದಕ್ಕೆ ಬಂದರು. ಸೊ ಏನೋ ಒಂದು ಎಕ್ಸೈಟ್ಮೆಂಟ್ ಆಗಿ ಆಗುತ್ತೆ ಅನ್ನುವಂಥದ್ದಕ್ಕೆ ಮಾತ್ರನೇ ಬರ್ತಾ ಇದ್ದಾರೆ. ಸೊ ನಾವು ಒಂದು ಸಬ್ಜೆಕ್ಟ್ನ ಆಯ್ಕೆ ಮಾಡಿದಾಗ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಡೈರೆಕ್ಟರ್, ಆಮೇಲೆ the actor. So ಇದು ಈ ಮೂರದು ತುಂಬ ಇಂಪಾರ್ಟೆಂಟ್ ಆಗಿ ಪ್ಲೇ ಮಾಡೋದು ಈ ಮೂರನ್ನೇ ಒಂದು ಸಿನಿಮಾಗೆ. ಅದು ಹೊರತುಪಡಿಸಿ ಇನ್ಯಾರೂ ಕೂಡ ಮ್ಯಾಟ್ರ್ ಆಗಲ್ಲ, ಯಾವ ಬ್ಯಾನರ್ ಮ್ಯಾಟ್ರ್ ಆಗಲ್ಲ, ಯಾವ ಪ್ರೊಡ್ಯೂಸರ್ ಮ್ಯಾಟ್ರ್ ಆಗಲ್ಲ. ಯಾರು ಅಂದರೆ ಕತೆ, ಸಿನಿಮಾ ಇದು ಮಾತ್ರನೇ ಇಷ್ಟ ಆಗುತ್ತೆ. ಆ್ಯಂಡ್ ಅಫ್ಕೋರ್ಸ್ the songs ತುಂಬ ಒಂದು that should be like an invitation for the audience to come into theatres. ಈ ಈ ನಿಟ್ಟಿನಲ್ಲಿ ಏನಾಗ್ತಾ ಇದೆ, ಕನ್ನಡ ಚಿತ್ರರಂಗದಲ್ಲಿ ವರ್ಷಕ್ಕೆ ಮಿನಿಮಮ್ ಅಂದರೆ ನೂರಿಂದ ನೂರ ಐವತ್ತು ಜನ ಹೊಸ ಪ್ರೊಡ್ಯೂಸರ್ಸ್ ಬರ್ತಾ ಇದ್ದಾರೆ. ಇದು ಬಿಗ್ಗೆಸ್ಟ್ ಇಂಡಿಯನ್ ಸಿನಿಮಾ ಅಂತಲೇ ತಗೊಂಡ್ರೆ ಇಷ್ಟು ಹೊಸಬ್ರು ಬರೋದು, ಹೊಸ ಸಿನಿಮಾಗಳಾಗ್ತಿರೋದು, ಇಷ್ಟು ನಂಬರ್ ಆಫ್ ಸಿನಿಮಾಸ್ ರಿಲೀಸ್ ಆಗ್ತಿರೋದು ನಮ್ಮ ಇಂಡಸ್ಟ್ರಿನಲ್ಲೇ. So that's one kind of good, and one more face of it is very bad. ಯಾಕಂದರೆ ಎಕ್ಸ್ಪೀರಿಯನ್ಸ್ ಕೂಡ ತುಂಬ ಮ್ಯಾಟರ್ ಆಗುತ್ತೆ. ಆ್ಯಂಡ್ ಜೊತೆಗೆ ನಿರ್ದೇಶಕರು ಅಂತ ಏನು ನಾವು ಹೊಸಬ್ರುಗಳು ಬರ್ತಾ ಇದ್ದಾರೆ, it's good, ಇಂಡಸ್ಟ್ರಿಗೆ ಒಳ್ಳೇದದು. ಬಟ್ ಅವ್ರಿಗೆ ಯಾವುದೇ ರೀತಿಯಾದ ಒಂದು ಏನೋ ತಯಾರಿಗಳಿರಲ್ಲ.
ಓಕೆ.
ಒಂದು ಸಿನಿಮಾ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಮಾಡಿದವ್ರು ನೆಕ್ಸ್ಟು ಡೈರೆಕ್ಟರ್ ಆಗಿ ಹೋಗ್ತಾರೆ. ಸೊ ಕೆಲವ್ರಿಗಿರುತ್ತೆ ಅಫ್ಕೋರ್ಸ್ ನಾಲೆಡ್ಜ್ ಇರುತ್ತೆ, but not for everyone. ಹಾಗಾಗಿ ಸೋಲು ಅನ್ನೋದು ನೋಡ್ತಾ ಬಂದಿದ್ದೀವಿ ಡ್ರಾಸ್ಟಿಕಲಿ. ಫಾರ್ I think ನೂರಿಪ್ಪತ್ತು ಸಿನಿಮಾ ಈ ವರ್ಷದಲ್ಲೇ ಹಂಗೆ ಡೌನ್ ಆಗಿದೆ ಅನ್ನೋದು.
ಹೌದು ಹೌದು.
ಬಟ್ ನಾನು as a producer first thing I will blame myself. ಅಂದರೆ ಒಬ್ಬ ಪ್ರೊಡ್ಯೂಸರ್ನೇ ಬ್ಲೇಮ್ ಮಾಡ್ತೀನಿ. ನಮ್ಮ ಸೆಲೆಕ್ಷನ್ ಕರೆಕ್ಟ್ ಆಗಿರಬೇಕು, ನಮ್ಮ ಇನ್ವೆಸ್ಟ್ಮೆಂಟ್ ಕರೆಕ್ಟ್ ಆಗಿರಬೇಕು, ಯಾವ ಸಿನಿಮಾಗೆ ಎಷ್ಟು ಇನ್ವೆಸ್ಟ್ ಮಾಡಿದ್ರೆ ಏನು ರಿಟರ್ನ್ ಬರುತ್ತೆ, ಅದಕ್ಕೆ ಏನು ಪ್ಲ್ಯಾನು. ತುಂಬ ಜನ ಪ್ರೊಡ್ಯೂಸರ್ಸ್ಗೆ ಏನಾಗಿದೆ, ಸಿನಿಮಾ ಮಾಡಿದ್ರೆ ಮುಗೀತು ಅಂತ. ಬಟ್ ಸಿನಿಮಾ ಮಾಡಿದ್ರೆ ಮುಗಿಯಲ್ಲ, ಅಲ್ಲಿಂದ ಸ್ಟಾರ್ಟ್. ಸಿನಿಮಾ ಮಾಡೋದು ಇವತ್ತು ತುಂಬ ಈಸಿ, ಬಟ್ ಅಲ್ಲಿಂದ ಹೊಸದಾಗಿ start, how you will reach it to the people, ಹೆಂಗೆ ಥಿಯೇಟ್ರಿಗೆ ಜನನ ಕರ್ಕೊಂಬರೋದು, ಅದಕ್ಕೇನು ಮಾರ್ಕೆಟಿಂಗ್ ಮಾಡ್ತೀವಿ, ಪಬ್ಲಿಸಿಟಿ ಏನು ಮಾಡ್ತೀವಿ, ಯಾವ ಥರ ಟೆಕ್ನಿಷಿಯನ್ಸ್ನ ನಾವು ತಗೊಂಡಿದ್ದೀವಿ ಸಿನಿಮಾದಲ್ಲಿ. ಇವಾಗ ಇವಾಗ ಇವತ್ತು ನಾವು ನೆಟ್ಫ್ಲಿಕ್ಸ್ ಅಲ್ಲೆಲ್ಲ ಸೀರೀಸ್ಗಳು, ಡಾಕ್ಯುಮೆಂಟ್ರಿಗಳೇ ತುಂಬ ಗ್ರೇಟಾಗಿ ಶೂಟ್ ಮಾಡಿರ್ತಾರೆ.
ಹೌದು ಹೌದು.
ಅಲ್ಲೇ ಹಂಗಿರೋವಾಗ ಮನೇಲಿ ಕೂತ್ಕೊಂಡು ನೋಡಿ, ನಾವು ಥಿಯೇಟ್ರಿಗೆ ಜನನ ಕರಿಬೇಕು ಅಂದಾಗ ನಾವು ಇನ್ನೂ ತುಂಬ ಬಿಗ್ ವೇನಲ್ಲೇ ಥಿಂಕ್ ಮಾಡಿ ಅದೇ ಯಾ ಅದೇ ಥರ ಒಂದು ಕ್ವಾಲಿಟಿ ಕೊಟ್ಟು ಕಂಟೆಂಟ್ನ ಮಾಡಿದ್ರೆ ಡೆಫಿನೆಟ್ಲಿ ಬಂದೇ ಬರ್ತಾರೆ ಆಡಿಯನ್ಸ್.
ಚಾಲೆಂಜಿಂಗ್. ಓಕೆ, ಇನ್ನೊಂದು ಕ್ವೆಶನ್ ಸರ್, ನೀವೊಬ್ರು ಪ್ರೊಡ್ಯೂಸರ್ ಆಗಿ ನಿಮ್ಗೆ ಗೊತ್ತಿರೋ ಪ್ರಕಾರ ಏನೆಲ್ಲ ಜವಾಬ್ದಾರಿ ಇರುತ್ತೆ ಸರ್ ಪ್ರೊಡ್ಯೂಸರ್ಗೆ?
<laughs> ಮೇಯ್ನಾಗಿ ಒಂದು ಸಿನಿಮಾ ಅಂತ ಬಂದರೆ ಫಸ್ಟ್ ಜವಾಬ್ದಾರಿನೇ ಬಂದು ಕರೆಕ್ಟಾಗಿರೋ ಡೈರೆಕ್ಟರ್ನ ಆಯ್ಕೆ ಮಾಡೋದು.
ಓಕೆ
ಆ, ಅಲ್ಲೇ ಮೇಯ್ನ್ ಇರೋದು. Because ಅವ್ ಅವರೇ he is the captain of the ship. ಇವ್ರು ಏನು ಕರ್ಕೊಂಡು ಹೋಗ್ತಾರೆ ನಮ್ಮನ್ನ, ನಾವು ಆ ಜರ್ನಿನಲ್ಲಿ ಹೋಗ್ತಾ ಇರ್ತೀವಿ. ಸೊ ಅಲ್ಲಿಂದ ಹಿಡಿದು ಸಿನಿಮಾ ರಿಲೀಸ್ ಮಾಡಿ, ರಿಲೀಸ್ ಮಾಡಿದ್ಮೇಲೆ ಮತ್ತೆ ನಮಗೆ ಒಂದು three to four months work ಇರುತ್ತೆ. Because ನಮ್ಮ ಇನ್ವೆಸ್ಟ್ಮೆಂಟ್ಸ್ ಇದು ಮಾಡ್ಕೊಳ್ಳೋದು ಎಲ್ಲ, ರಿಕವರಿ ಆ್ಯಂಡ್ ಲಾಭ ಆದರೆ ಲಾಭ, ನಷ್ಟ ಆದರೆ ಎಷ್ಟು ನಷ್ಟ ಆಯಿತು, and we are answerable to the taxes and to the everyone who are with us. ನಮ್ಮ ಹಿಂದೆ ಫೈನಾನ್ಷಿಯರ್ಸ್ ಇರ್ತಾರೆ. ಸೊ ಎಲ್ರಿಗೂ ಆನ್ಸರಬಲ್ ಆಗಿರ್ತೀವಿ. ಸೊ ಸಿನಿಮಾ ಅಂದರೆ first thing is a producer. Producer ಇದ್ರೇ ಒಂದು ಸಿನಿಮಾ. ಆ ಪ್ರೊಡ್ಯೂಸರು ಕರೆಕ್ಟಾಗಿರುವಂಥ ಡೈರೆಕ್ಟರ್ ಬೇಕು, ಕರೆಕ್ಟಾಗಿರುವಂಥ ಹೀರೋ ಬೇಕು. ಸೊ ಪ್ರತಿಯೊಂದು ದಿನ ಸಿನಿಮಾ ಸ್ಟಾರ್ಟಿಂದ ಹಿಡಿದು ಒಂದು ಮುಹೂರ್ತ ಅಂತ ಏನು ಮಾಡ್ತೀವಿ, ಅದ್ರ ಹಿಂದೆ ಒಂದು ಟೂ ತ್ರೀ ಮಂತ್ಸ್ ಕೆಲಸ ನಡೆದಿರುತ್ತೆ. ಕತೆ ಬರ್ಸೋದಕ್ಕೆ ಅವ್ರಿಗೆ ಒಂದು ಜಾಗ ಮಾಡ್ಕೊಡೋದ್ರಿಂದ ಹಿಡಿದು ಆ ಕತೆನ ಒಪ್ಕೊಳ್ಳೋದು, ಆ್ಯಂಡ್ then ಮುಹೂರ್ತ ಮಾಡೋದು, ಆ ಆಯ್ಕೆಗಳು ಮಾಡ್ಕೊಳ್ಳೋದು, ಒಂದು ಒಬ್ಬ ಅದಕ್ಕೆ ಒಬ್ಬ ಕಾಸ್ಟ್ಯೂಮ್ ಡಿಸೈನರ್ನ ಇಡೋದು, ಆ, ಪ್ರತಿಯೊಂದು ಜವಾಬ್ದಾರಿ. ಒಬ್ಬ ಮ್ಯಾನೇಜರ್ ಇರ್ತಾನೆ, ಅವನು every location will be blocked by him, ಅದ್ರದ್ದು ಪರ್ಮಿಷನ್ಸು. ಸೆನ್ಸಾರ್ ಬಂದಾಗ ಅಗೇನ್ ಸೆನ್ಸಾರ್ಗೊಬ್ರು ಇರ್ತಾರೆ, ಅವ್ರನ್ನ ಇಟ್ಕೊತೀವಿ. ಅದು ಮತ್ತೆ ಅಗೇನ್ ನಮ್ಮದೇ ಎಲ್ಲವೂ ಜವಾಬ್ದಾರಿ. ಆ, ಲಾಭ ನಷ್ಟ ಎರಡೂ ಕೂಡ ಪ್ರೊಡ್ಯೂಸರ್ ಮೇಲೇನೆ ಇರುತ್ತೆ. ಏನಾಯ್ತು, ಲೈಕ್ you said, ಇವಾಗ ದ್ಯಾವ್ರೆ ಟೈಮಿಂದ ಅಂತ ತಗೊಂಡ್ರೆ ಆ, ಆಗ್ಲಿಂದಾನೇ ನಾನು ಪ್ರೊಡಕ್ಷನ್ ಲೈನಿಗೆ ಬಂದ್ಬಿಟ್ಟೆ. ಸೊ ಅದಾದ್ಮೇಲೆ ಸ್ವಂತ ನಮ್ಮದೇ ಇಂಡಿವಿಜುವಲ್ ಕಂಪ್ನಿ ಮಾಡಿಕೊಂಡು ಸಿನಿಮಾಗಳು ಮಾಡಿದಾಗಿಂದ ಫೈನಾನ್ಷಿಯಲ್ ರೆಸ್ಪಾನ್ಸಿಬಿಲಿಟೀಸು ಹೀಗೆ ಇದೆ. This journey is going on, but ಯಾವುದು ಕೂಡ ಏನು ಪ್ಲ್ಯಾನ್ ಮಾಡಿಲ್ಲ, ಪ್ಲ್ಯಾನ್ ಮಾಡೋದು ಇಲ್ಲ. ಬಟ್ ಐಡಿಯಾ ಏನಿಲ್ಲ. So yeah, only production is the idea, yeah.
Okay, next ಯಾರಿಗಾದ್ರೂ ಲೈಕ್ ಡೈರೆಕ್ಷನ್ ಮಾಡೋದಾದ್ರೆ, ನೀವು ಪ್ರೊಡ್ಯೂ ಪ್ರೊಡ್ಯೂಸರ್ ಆಗಿ ವರ್ಕ್ ಮಾಡೋದಾದ್ರೆ ಯಾರ ಚಿತ್ರಕ್ಕೆ ಅಂತ ಅಂದ್ಕೊಂಡಿದ್ದೀರಾ?
ಪ್ರೆಸೆಂಟ್ಲಿ ನನ್ನ ಭೀಮಾ ಮೇಲೆ ಇದೆ ಕಾನ್ಸಂಟ್ರೇಷನ್. ಇದು ರಿಲೀಸ್ ಆಗಿ ಇದ್ರದ್ದೆಲ್ಲ ಟೋಟಲ್ ವ್ಯವಹಾರಗಳು ಮುಗಿಬೇಕು. ಆ್ಯಂಡ್ ಇವತ್ತು ಇಂಡಸ್ಟ್ರಿ ಸ್ವಲ್ಪ ಸ್ಲೋ ಡೌನ್ ಆಗಿರೋದ್ರಿಂದ again we will take some time. ಅಂದರೆ ಒಂದು ಸ್ವಲ್ಪ ನನಗೂ ಒಂಚೂರು ಕಾಲಾವಕಾಶ ಬೇಕು ಡಿಸೈಡ್ ಮಾಡೋದಕ್ಕೆ.
ಪ್ಲ್ಯಾನ್ ಏನು ಮಾಡಿಲ್ಲ?
ಆ, ಇಲ್ಲ, ಇದ್ದಾರೆ ನನಗೆ ಶಿವಣ್ಣ ಇದ್ದಾರೆ, ವಿಜಯ್ ಸರ್ ಇದ್ದಾರೆ, ಸೊ ಒಳ್ಳೊಳ್ಳೆ ಡೈರೆಕ್ಟರ್ಸ್ ಇದ್ದಾರೆ. ಸೊ ನೋಡೋಣ, ಆ, ಭೀಮಾ ಆದಮೇಲೆ ಮಿಕ್ಕಿದ್ದು ಇದ್ರ ಬಗ್ಗೆ ಥಿಂಕ್ ಮಾಡ್ತೀವಿ.
ಅಂದರೆ ನೆಕ್ಸ್ಟು ಸತ್ಯಮಂಗಳ ಅಲ್ವಾ?
ಸತ್ಯಮಂಗಳನೂ ಇದೆ, ಲೈನಪ್ಪಲ್ಲಿ ಇದೆ, ಬಟ್ ಇನ್ನೂ ಏನು ಪ್ಲಾನಿಂಗ್ ಆಗಿಲ್ಲ ಅದ್ರ ಬಗ್ಗೆ ಅದು. ಯಾ.
ಓಕೆ ಸರ್, ಯಾ, ಕೊನೆಯದಾಗಿ ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆ, ಆ, ಭೀಮಾ ಚಿತ್ರ ನಿಮ್ಮದು, ನಿಮ್ಮ ಕನ್ನಡ ಚಿತ್ರ. ನಾನು ಯಾವಾಗಲೂ ನಂಬಿರೋ ಹಾಗೆ ಆ, ನಮ್ಮ ಕನ್ನಡ ಜನತೆ ಒಳ್ಳೆ ಸಿನಿಮಾ ಬಂದಾಗ ಥಿಯೇಟ್ರಿಗೆ ಬಂದು ಕೈ ಹಿಡ್ದಿದ್ದಾರೆ, ಯಾವತ್ತೂ ಕೂಡ ಕೈ ಬಿಟ್ಟಿಲ್ಲ. ಆ, ಜೊತೆಗೆ ಇದರಲ್ಲಿ ಇನ್ನೊಂದು ಆ, ತುಂಬ ಒಂದು ಎಕ್ಸೈಟ್ಮೆಂಟ್ ಫ್ಯಾಕ್ಟರ್ ಅಂತ ಅಂದರೆ ವಿಜಯ್ ಸರ್ದು ಸೆಕೆಂಡ್ ಡೈರೆಕ್ಷನ್. ಫಸ್ಟ್ ಡೈರೆಕ್ಷನ್ ಸಲಗಾದಲ್ಲಿ ನೀವು ಯಾವ ರೀತಿ ಅದನ್ನು ಸ್ವೀಕರಿಸಿದ್ರಿ, ಎಷ್ಟು ದೊಡ್ಡ ಮಟ್ಟಕ್ಕೆ ಹಿಟ್ ಮಾಡಿದ್ರಿ, ಭೀಮಾ ಚಿತ್ರನೂ ಕೂಡ ಅದೇ ರೀತಿ ಮಾಡ್ತೀರಾ ಅಂತ ಒಂದು ನಂಬಿಕೆನಲ್ಲಿದ್ದೀನಿ. ಆ, ದಯವಿಟ್ಟು ಎಲ್ಲರೂ ಬನ್ನಿ, ಆಗಸ್ಟ್ ಒಂಬತ್ತನೇ ತಾರೀಕು ಚಿತ್ರಮಂದಿರದಲ್ಲಿ ಚಿತ್ರ ನೋಡಿ. ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಒಂದು ಒಂದು ಮಟ್ಟಕ್ಕೆ ಒಂದು ಖುಷಿ ಕೊಡುತ್ತೆ, ಯಾವುದೇ ಕಾರಣಕ್ಕೂ ನಿರಾಶೆ ಮಾಡಲ್ಲ. ಬನ್ನಿ, ಆ, ಒಂಬತ್ತನೇ ತಾರೀಕು ಸಿಗೋಣ ಅಂತ ಹೇಳ್ತೀನಿ. Thank you so much.
Yeah, thank you sir, thank you so much.
Yes, thank you.